ನಮಸ್ಕಾರ. ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ. ನಮ್ಮ ಕೈಯಲ್ಲಿ ವಿಜಯೇಂದ್ರ ರಾಮನಾಥ ಭಟ್ರು ಬರೆದ ಸಂಧ್ಯಾ ವಂದನೆ ಅಂತರಂಗ ಅನ್ನೋ ಗ್ರಂಥದ ಕೆಲವು ಆಯ್ದ ಭಾಗಗಳಿವೆ. ಇದರಲ್ಲಿ ಪಿತೃಶ್ರಾದ್ದದ ಸಮರ್ಪಣೆ ಅನ್ನೋ ಒಂದು ಅಧ್ಯಾಯ ಇದೆ. ಮತ್ತು ಇದು ನಾವು ಅಂದುಕೊಂಡಿದ್ದಕ್ಕಿಂತ ಬಹಳ ಆಳವಾದ ವಿಷಯಗಳನ್ನು ಚರ್ಚಿಸುತ್ತೆ. ಶ್ರಾದ್ದ ಅಂತ ಕೇಳಿದ ತಕ್ಷಣ ನಮ್ಮ ಮನಸ್ಸಿಗೆ ಬರೋದು ನಮ್ಮ ಪೂರ್ವಜರು, ಹಿರಿಯರು, ಅವರಿಗೆ ಮಾಡೋ ಒಂದು ವಾರ್ಷಿಕ ಕರ್ಮ, ಒಂದು ರೀತಿ ಕರ್ತವ್ಯ ಅನ್ನೋ ಭಾವನೆ. ಆದರೆ ಅದರ ಹಿಂದಿನ ತತ್ವವೇನು? ಯಾಕೆ ಮಾಡಬೇಕು? ಅದರ ಪ್ರತಿಯೊಂದು ಆಚರಣೆಯ ಹಿಂದಿನ ಅರ್ಥವಾದರೂ ಏನು? ಈ ಮೂಲಗಳು ಆ ಪ್ರಶ್ನೆಗಳಿಗೆ ಉತ್ತರ ಕೊಡಲು ಪ್ರಯತ್ನಿಸುತ್ತವೆ. ಹಾಗಿದ್ರೆ ಈ ವಿಷಯದ ಒಳಗಿಳಿದು ನೋಡೋಣ.
ಖಂಡಿತ, ಬಹಳ ಚೆನ್ನಾಗಿ ಹೇಳಿದ್ರಿ. ಇದೊಂದು ಕರ್ತವ್ಯ ಅಷ್ಟೇ ಅಲ್ಲ. ಈ ಗ್ರಂಥದ ಪ್ರಕಾರ ಇದು ಒಂದು ಯಜ್ಞ, ಒಂದು ಅನುಸಂಧಾನ. ಶ್ರದ್ಧೆಯಿಂದ ಮಾಡುವುದೇ ಶ್ರಾದ್ದ ಅಂತ ಒಂದು ಮಾತಿದೆಯಲ್ಲ, ಆ ಶ್ರದ್ಧೆ ಕೇವಲ ನಂಬಿಕೆಯಿಂದ ಬರೋದಿಲ್ಲ, ಅದರ ಹಿಂದಿನ ಜ್ಞಾನದಿಂದ ಬರುತ್ತೆ. ಆ ಜ್ಞಾನದ ಹುಡುಕಾಟವೇ ನಮ್ಮ ಇಂದಿನ ಚರ್ಚೆಯ ಉದ್ದೇಶ.
ಸರಿ, ಹಾಗಿದ್ರೆ ಮೊದಲನೇ ಪ್ರಶ್ನೆಯಿಂದಲೇ ಶುರು ಮಾಡೋಣ. ನಮ್ಮ ಸಂಸ್ಕೃತಿಯಲ್ಲಿ ಪಿತೃಗಳಿಗೆ, ಅಂದ್ರೆ ತಂದೆ ತಾಯಿ ಮತ್ತು ಹಿರಿಯರಿಗೆ ಇಷ್ಟೊಂದು ಪ್ರಾಮುಖ್ಯತೆ ಯಾಕೆ? ಮಾತೃದೇವೋಭವ, ಪಿತೃದೇವೋಭವ ಅಂತ ಉಪನಿಷತ್ತು ಹೇಳುತ್ತೆ. ಆದ್ರೆ ಅದರಾಚೆಗೆ ಈ ಗ್ರಂಥ ಏನಾದರೂ ಬೆಳಕು ಚೆಲ್ಲುತ್ತದೆಯಾ?
ಹೌದು, ಖಂಡಿತ. ಈ ಮೂಲವು ಒಬ್ಬ ಮಗನಿಗೆ ಮೂರು ಮುಖ್ಯವಾದ ತೀರಿಸಲೇಬೇಕಾದ ಕರ್ತವ್ಯಗಳಿವೆ ಅಂತ ಹೇಳುತ್ತೆ. ಮೊದಲನೆಯದು, ತಂದೆ ತಾಯಿ ಬದುಕಿದ್ದಾಗ ಅವರ ಮಾತನ್ನು ಕೇಳುವುದು, ಅವರನ್ನು ಚೆನ್ನಾಗಿ ನೋಡಿಕೊಳ್ಳುವುದು. ಎರಡನೆಯದು, ಅವರು ತೀರಿಕೊಂಡ ನಂತರ ಪ್ರತಿ ವರ್ಷ ತಪ್ಪದೇ ಸಾಂವತ್ಸರಿಕ ಶ್ರಾದ್ದವನ್ನು ಮಾಡುವುದು. ಇನ್ನು ಮೂರನೆಯದು, ಸಾಧ್ಯವಾದರೆ ಗಯಾಕ್ಷೇತ್ರಕ್ಕೆ ಹೋಗಿ ಗದಾಧರನ ಪಾದದಲ್ಲಿ ಪಿಂಡ ಪ್ರದಾನ ಮಾಡುವುದು. ಈ ಮೂರು ಅವರ ಋಣವನ್ನು ತೀರಿಸುವ ಮಾರ್ಗಗಳು.
ಇದು ಕೇಳಿದ್ದಾಗ ನನಗೆ ಮಹಾಭಾರತದ ಒಂದು ಪ್ರಸಂಗ ನೆನಪಾಗುತ್ತೆ. ಯಕ್ಷಪ್ರಶ್ನೆಯಲ್ಲಿ ಭೂಮಿಗಿಂತ ಭಾರವಾದದ್ದು ಯಾವುದು, ಆಕಾಶಕ್ಕಿಂತ ಎತ್ತರವಾದದ್ದು ಯಾವುದು ಅಂತ ಯಕ್ಷ ಕೇಳಿದಾಗ ಯುಧಿಷ್ಠಿರ ತಾಯಿ ಭೂಮಿಗಿಂತ ಭಾರವಾದವಳು, ತಂದೆ ಆಕಾಶಕ್ಕಿಂತ ಎತ್ತರದವನು ಅಂತ ಉತ್ತರಿಸ್ತಾನೆ. ಇದು ಕೇವಲ ಒಂದು ಕಾವ್ಯಾತ್ಮಕ ಹೋಲಿಕೆಯಲ್ಲ, ಇದೊಂದು ತಾತ್ವಿಕ ನಿಲುವು ಅಲ್ವಾ?
ನಿಖರವಾಗಿ. ಅದು ಕೇವಲ ಭಾವನಾತ್ಮಕ ಉತ್ತರವಲ್ಲ. ನಮಗೆ ಈ ಸಾಧನಾ ಶರೀರವನ್ನು, ಅಂದ್ರೆ ಆಧ್ಯಾತ್ಮಿಕ ಉನ್ನತಿಗೆ ಬೇಕಾದ ಈ ಮನುಷ್ಯ ಜನ್ಮವನ್ನು ಕೊಟ್ಟವರೇ ಅವರು. ಅಷ್ಟೇ ಅಲ್ಲ, ವೈದಿಕ ಪರಂಪರೆಯಲ್ಲಿ ಉಪನಯನ ಸಂಸ್ಕಾರದ ಸಮಯದಲ್ಲಿ ತಂದೆಯೇ ಮೊದಲ ಗುರುವಾಗಿ ಗಾಯತ್ರಿ ಮಂತ್ರವನ್ನು ಮಗನಿಗೆ ಉಪದೇಶಿಸಬೇಕು. ಹಾಗಾಗಿ ಅವರು ಕೇವಲ ಜನ್ಮದಾತರಲ್ಲ, ಜ್ಞಾನದಾತರೂ ಹೌದು. ಈ ಎಲ್ಲಾ ಕಾರಣಗಳಿಂದ ಅವರ ಸ್ಥಾನ ಅಷ್ಟು ಎತ್ತರದಲ್ಲಿದೆ.
ಓಕೆ, ಪಿತೃಗಳ ಮಹತ್ವ ಅರ್ಥವಾಯಿತು. ಈಗ ಶ್ರಾದ್ದದ ಸ್ವರೂಪದ ಬಗ್ಗೆ ಮಾತಾಡೋಣ. ಇದು ನಮ್ಮ ಹಿರಿಯರನ್ನು ನೆನಪಿಸಿಕೊಳ್ಳುವ ಒಂದು ದಿನವೇ ಅಥವಾ ಅದೊಂದು ಪೂಜೆಯೇ? ಹಾಗಿದ್ರೆ ಯಾರ ಪೂಜೆ?
ಇದು ತುಂಬಾ ಆಸಕ್ತಿಕರವಾದ ಪ್ರಶ್ನೆ. ಯಾಕಂದ್ರೆ ಸಾಮಾನ್ಯ ತಿಳುವಳಿಕೆಗೂ ಈ ಗ್ರಂಥ ಹೇಳುವ ತತ್ವಕ್ಕೂ ಸ್ವಲ್ಪ ವ್ಯತ್ಯಾಸವಿದೆ.
ಈ ಮೂಲದ ಪ್ರಕಾರ ಶ್ರಾದ್ದ ಎನ್ನುವುದು ನೇರವಾಗಿ ನಮ್ಮ ತಂದೆ, ತಾತ, ಮುತ್ತಾತನಿಗೆ ಮಾಡುವ ಪೂಜೆಯಲ್ಲ.
ಒಂದು ನಿಮಿಷ. ಹಾಗಂದ್ರೆ ನಾವು ಇಷ್ಟು ದಿನ ನಮ್ಮ ಹಿರಿಯರಿಗೆ ಪೂಜೆ ಸಲ್ಲಿಸ್ತಾ ಇದ್ದೀವಿ ಅಂದ್ಕೊಂಡಿದ್ರೆ ಅದು ತಪ್ಪಾ? ಈ ಗ್ರಂಥದ ಪ್ರಕಾರ ನಾವು ಯಾರನ್ನು ಪೂಜಿಸ್ತಾ ಇದ್ದೀವಿ?
ತಪ್ಪು ಅಂತಲ್ಲ, ಆದರೆ ಅದರ ಹಿಂದಿನ ಸ್ತರ ಬೇರೆ ಇದೆ. ನಾವು ನಮ್ಮ ಪಿತೃ ಅಂದ್ರೆ ತಂದೆ, ಪಿತಾಮಹ ಅಂದ್ರೆ ತಾತ ಮತ್ತು ಪ್ರಪಿತಾಮಹ ಮುತ್ತಾತ ಈ ಮೂರು ತಲೆಮಾರಿನವರನ್ನು ಸ್ಮರಿಸುತ್ತೇವೆ. ಆದರೆ ಪೂಜೆಯನ್ನು ಸಲ್ಲಿಸುವುದು ಅವರ ಅಂತರ್ಯಾಮಿಯಾಗಿ ಅವರೊಳಗಿರುವ ದೈವತ್ವಕ್ಕೆ. ಈ ದೈವತ್ವವನ್ನು ವಸು, ರುದ್ರ ಮತ್ತು ಆದಿತ್ಯ ಎಂಬ ದೇವತೆಗಳು ಪ್ರತಿನಿಧಿಸುತ್ತಾರೆ. ನಮ್ಮ ಪಿತೃಗಳು ಈ ದೇವತೆಗಳ ಅಧೀನದಲ್ಲಿ ಪಿತೃಲೋಕದಲ್ಲಿ ಇರುತ್ತಾರೆ.
ಓ, ವಸು, ರುದ್ರ, ಆದಿತ್ಯ ಅಂದ್ರೆ ಇವರು ಪಿತೃಲೋಕವನ್ನು ಆಳುವ ದೇವತೆಗಳು. ಹಾಗಾಗಿ ನಾವು ನಮ್ಮ ಹಿರಿಯರನ್ನು ಸ್ಮರಿಸುತ್ತಾ ಆ ದೇವತೆಗಳನ್ನು ಪೂಜಿಸುತ್ತೇವೆ. ಸರಿತಾನೆ?
ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಬೇಕು. ಆ ವಸು, ರುದ್ರ, ಆದಿತ್ಯ ದೇವತೆಗಳ ಅಂತರ್ಯಾಮಿಯಾಗಿ ಅವರೊಳಗೂ ಇರುವ ಭಗವಂತನ ಪದ್ಮನಾಭ, ಸಂಕರ್ಷಣ ಮತ್ತು ವಾಸುದೇವ ರೂಪಗಳಿಗೆ ಈ ಪೂಜೆ ಸಲ್ಲುತ್ತದೆ. ಅಂತಿಮವಾಗಿ ಯಾವುದೇ ಪೂಜೆ ಸಲ್ಲುವುದು ಆ ಪರಮಾತ್ಮನಿಗೆ. ಪಿತೃಗಳು ಕೇವಲ ಒಂದು ಮಾಧ್ಯಮ. ಇದು ಇಡೀ ಆಚರಣೆಯ ದೃಷ್ಟಿಕೋನವನ್ನೇ ಬದಲಾಯಿಸುತ್ತದೆ.
ವಾವ್, ಇದು ನಿಜಕ್ಕೂ ಆಳವಾಗಿದೆ. ಅಂದ್ರೆ ನಮ್ಮ ತಾತನ ಶ್ರಾದ್ದ ಮಾಡುವಾಗ ನಾನು ಅವರನ್ನು ನೆನೆಯುತ್ತಾ ಅವರ ಮೂಲಕ ವಸುದೇವತೆಯನ್ನು, ಆ ವಸುದೇವತೆಯ ಮೂಲಕ ಭಗವಂತನ ಪದ್ಮನಾಭ ರೂಪವನ್ನು ಪೂಜಿಸುತ್ತೇನೆ. ಇದು ಒಂದು ರೀತಿಯಲ್ಲಿ ಎಲ್ಲವನ್ನೂ ಜೋಡಿಸುವ ಪ್ರಕ್ರಿಯೆ.
ಹೌದು, ಅದಕ್ಕೆ ಇದನ್ನು ಕೇವಲ ಕ್ರಿಯೆ ಎನ್ನದೇ ಅನುಸಂಧಾನ ಎನ್ನುವುದು. ಇದರಲ್ಲಿ 7 ಪ್ರಮುಖ ಅಂಗಗಳಿವೆ ಅಂತ ಪರಾಶರ ಸ್ಮೃತಿ ಹೇಳುತ್ತೆ. ಪಾರ್ಶ್ವಮಹೋಮ, ಬ್ರಾಹ್ಮಣ ಭೋಜನ, ಪಿಂಡ ಪ್ರದಾನ, ಹೀಗೆ. ಎಲ್ಲವನ್ನೂ ವಿವರಿಸುವುದು ಕಷ್ಟ, ಆದರೆ ಉದಾಹರಣೆಗೆ ಪಿಂಡ ಪ್ರದಾನವು ಪಿತೃಗಳಿಗೆ ಒಂದು ಸೂಕ್ಷ್ಮ ಶರೀರವನ್ನು ಕಲ್ಪಿಸಿದರೆ, ಬ್ರಾಹ್ಮಣ ಭೋಜನವು ಆ ಶ್ರಾದ್ದ ಕರ್ಮಕ್ಕೆ ಸಾಕ್ಷೀಭೂತರಾದ ದೇವತೆಗಳನ್ನು ತೃಪ್ತಿಪಡಿಸುತ್ತದೆ.
ಸರಿ, ಆ 7 ಅಂಗಗಳಲ್ಲಿ ನೀವು ಹೇಳಿದ ಪಿಂಡ ಪ್ರದಾನ ಬಹುಶಃ ಶ್ರಾದ್ದದ ಅತ್ಯಂತ ಪರಿಚಿತವಾದ ಭಾಗ. ಆ 3 ಅನ್ನದ ಮುದ್ದೆಗಳನ್ನು ಇಡುವ ಪದ್ಧತಿ. ಈ 3 ಪಿಂಡಗಳ ಸಂಪ್ರದಾಯ ಬಹಳ ನಿರ್ದಿಷ್ಟವಾಗಿದೆ. ಯಾಕೆ 3? ಯಾಕೆ ಎರಡಲ್ಲ ಅಥವಾ ನಾಲ್ಕಲ್ಲ? ಇದರ ಮೂಲದ ಬಗ್ಗೆ ಈ ಗ್ರಂಥ ಏನಾದರೂ ಹೇಳುತ್ತದೆಯಾ?
ಹೌದು, ಇದರ ಹಿಂದೆ ಒಂದು ಬಹಳ ಸ್ವಾರಸ್ಯಕರವಾದ ಪೌರಾಣಿಕ ಕಥೆಯಿದೆ. ಮಹಾಭಾರತದಲ್ಲಿ ನಾರದ ಮತ್ತು ನಾರಾಯಣರ ನಡುವೆ ನಡೆಯುವ ಒಂದು ಸಂವಾದದಲ್ಲಿ ಇದರ ಉಲ್ಲೇಖವಿದೆ. ಕಥೆ ಹೀಗಿದೆ. ಹಿಂದೆ ಭೂಮಿಯು ರಸಾತಳಕ್ಕೆ ಅಂದ್ರೆ ಪಾತಾಳಕ್ಕೆ ಕುಸಿದು ಹೋದಾಗ ಭಗವಂತನು ವರಾಹ ಅವತಾರವನ್ನು ತಾಳಿ ತನ್ನ ಕೋರೆಹಲ್ಲಿನಿಂದ ಭೂಮಿಯನ್ನು ಮೇಲೆತ್ತುತ್ತಾನೆ.
ಹೌದು, ವರಾಹಾವತಾರದ ಕತೆ ಗೊತ್ತು.
ಆ ಸಮಯದಲ್ಲಿ ಭೂಮಿಯನ್ನು ಮೇಲೆತ್ತಿದಾಗ ವರಾಹ ರೂಪದಲ್ಲಿದ್ದ ಭಗವಂತನ ದಂತಕ್ಕೆ ಮೂರು ಮಣ್ಣಿನ ಮುದ್ದೆಗಳು ಅಂಟುಕೊಂಡಿದ್ವು. ಆಗ ಭಗವಂತನು ಆ ಮೂರು ಮಣ್ಣಿನ ಮುದ್ದೆಗಳನ್ನು ದರ್ಭೆಯ ಮೇಲೆ ಇಟ್ಟು, ಇದೇ ನಿಮ್ಮ ಶರೀರ ಎಂದು ಹೇಳಿ ತಾನೇ ಸ್ವತಃ ಪಿತೃಗಳಿಗೆ ತರ್ಪಣವನ್ನು ನೀಡಿದನಂತೆ.
ಅಬ್ಬಾ, ಹಾಗಿದ್ರೆ ಆ ಮೂರು ಮಣ್ಣಿನ ಮುದ್ದೆಗಳೇ ಇಂದಿನ ಪಿಂಡಗಳ ಸಂಕೇತ. ಇದರ ಮೂಲ ನೇರವಾಗಿ ಭಗವಂತನ ವರಾಹಾವತಾರಕ್ಕೆ ಸಂಬಂಧಿಸಿದ್ದು.
ನಿಖರವಾಗಿ. ವರಾಹರೂಪಿ ಭಗವಂತನೇ ಈ ಮೂರು ಪಿಂಡಗಳೇ ನಿಮ್ಮ ಪಿತೃ, ಪಿತಾಮಹ, ಪ್ರಪಿತಾಮಹರ ಶರೀರಗಳು ಎಂದು ಘೋಷಿಸಿದ. ಅದಕ್ಕಾಗಿಯೇ ಶ್ರಾದ್ದದಲ್ಲಿ ಪಿಂಡಗಳನ್ನು ಕೇವಲ ಅನ್ನದ ಮುದ್ದೆಗಳೆಂದು ಭಾವಿಸುವುದಿಲ್ಲ, ಅವುಗಳನ್ನ ಪಿತೃಗಳ ಸೂಕ್ಷ್ಮ ಶರೀರವೆಂದೇ ಭಾವಿಸಲಾಗುತ್ತದೆ.
ಹಾಗಿದ್ರೆ ನಾವು ಅನ್ನದ ಮುದ್ದೆ ಇಡ್ತಾ ಇದ್ದೇವಿ ಅಂದುಕೊಂಡ್ರೆ ಶಾಸ್ತ್ರದ ಪ್ರಕಾರ ಅದು ಒಂದು ರೀತಿಯಲ್ಲೇ ಸೂಕ್ಷ್ಮ ಶರೀರವನ್ನೇ ನಿರ್ಮಾಣ ಮಾಡಿದ ಹಾಗೆ. ಇದು ಅದಕ್ಕೊಂದು ಹೊಸ ಗಾಂಭೀರ್ಯವನ್ನ ಕೊಡುತ್ತೆ.
ಹೌದು, ಈ ಗ್ರಂಥದಲ್ಲಿ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ವಿವರಿಸಲಾಗಿದೆ. ಆ ಪಿಂಡದಲ್ಲಿ ಸೇರಿಸುವ ಒಂದೊಂದು ಪದಾರ್ಥಕ್ಕೂ ಸಾಂಕೇತಿಕ ಅರ್ಥವಿದೆ. ಅದು ಶರೀರದ ಒಂದೊಂದು ಅಂಗವನ್ನು ರೂಪಿಸುತ್ತದೆ.
ಓ, ಹಾಗೇನು? ಉದಾಹರಣೆಗೆ?
ಎಳ್ಳು ಮತ್ತು ಅನ್ನದಿಂದ ತಲೆ ಮತ್ತು ಮೆದುಳು, ತುಪ್ಪದಿಂದ ಕಣ್ಣುಗಳು, ಜೇನಿನಿಂದ ಶರೀರದ ಮೇಲಿನ ರೋಮಗಳು, ಕ್ಷೀರ ಅಂದ್ರೆ ಹಾಲಿನಿಂದ ಹೃದಯ, ಹೀಗೆ ಪ್ರತಿಯೊಂದು ಪದಾರ್ಥವೂ ಸೇರಿ ಒಂದು ಸಾಂಕೇತಿಕ ಶರೀರವನ್ನು ನಿರ್ಮಿಸುತ್ತದೆ. ಇದು ಕೇವಲ ಯಾಂತ್ರಿಕ ಕ್ರಿಯೆಯಲ್ಲ, ಅದೊಂದು ಸೃಷ್ಟಿ.
ಸರಿ, ಇದನ್ನೆಲ್ಲ ಕೇಳಲು ತತ್ವದ ದೃಷ್ಟಿಯಿಂದ ಅದ್ಭುತವಾಗಿದೆ. ಆದರೆ ನನ್ನೊಳಗಿನ ತರ್ಕವಾದಿ ಒಂದು ಪ್ರಶ್ನೆ ಕೇಳ್ತಿದ್ದಾನೆ. ನಮ್ಮ ತಾತ ಅಥವಾ ಮುತ್ತಾತ ಅವರು ತಮ್ಮ ಕರ್ಮಾನುಸಾರ ಈಗಾಗಲೇ ಬೇರೆಲ್ಲೋ ಬೇರೆ ರೂಪದಲ್ಲಿ ಮರುಜನ್ಮ ಪಡೆದಿರಬಹುದು ಅಲ್ವಾ? ಹಾಗಿದ್ದಾಗ ನಾವು ಇಲ್ಲಿ ಇಟ್ಟ ಅನ್ನ ಪಿಂಡ ಅವರಿಗೆ ಹೇಗೆ ತಲುಪುತ್ತೆ? ಈ ಗ್ರಂಥದಲ್ಲಿ ಈ ಪ್ರಾಯೋಗಿಕ ಪ್ರಶ್ನೆಗೆ ಉತ್ತರವಿದೆಯಾ?
ಇದು ಬಹುಶಃ ಶ್ರಾದ್ದದ ಬಗ್ಗೆ ಕೇಳಲಾಗುವ ಅತ್ಯಂತ ಸಾಮಾನ್ಯ ಮತ್ತು ಸಹಜವಾದ ಪ್ರಶ್ನೆ. ಈ ಗ್ರಂಥವು ಇದಕ್ಕೆ ಸ್ಪಷ್ಟವಾದ ಉತ್ತರವನ್ನು ನೀಡುತ್ತದೆ. ಮೊದಲನೆಯದಾಗಿ, ನಾವು ಇಲ್ಲಿ ಅರ್ಪಿಸುವ ಭೌತಿಕ ಪದಾರ್ಥ ಅಂದ್ರೆ ಅನ್ನ, ತುಪ್ಪ, ಹಾಲು ಇತ್ಯಾದಿ ಅವರಿಗೆ ನೇರವಾಗಿ ತಲುಪುವುದಿಲ್ಲ.
ಹಾಗಾದ್ರೆ ತಲುಪುವುದೇನು?
ತಲುಪುವುದು ಮಂತ್ರಶಕ್ತಿಯಿಂದ ಪರಿವರ್ತಿತವಾದ ಅದರ ಸಾರ ಅಥವಾ ಸತ್ವ. ಇದೊಂದು ರೀತಿಯಲ್ಲಿ ಶಕ್ತಿಯ ರೂಪಾಂತರ. ಈ ಪರಿವರ್ತಿತವಾದ ಸಾರವನ್ನು ನಮ್ಮ ಪಿತೃಗಳಿಗೆ ತಲುಪಿಸುವ ಜವಾಬ್ದಾರಿ ಭಗವಂತನ ಸಂಕರ್ಷಣ ರೂಪದ್ದು.
ಓಕೆ, ಮಂತ್ರಶಕ್ತಿಯಿಂದ ಸಾರ ತಲುಪುತ್ತೆ ಅನ್ನೋದು ಕೇಳಲಿಕ್ಕೆ ಸರಿ. ಆದರೆ ಈ ಗ್ರಂಥದಲ್ಲಿ ಅದರ ಬಗ್ಗೆ ಇನ್ನೂ ವಿವರಣೆ ಇದೆಯಾ? ಅದನ್ನೊಂದು ಶಕ್ತಿ ವರ್ಗಾವಣೆ ಅಂತ ಹೇಳಲಾಗಿದೆಯಾ? ಅಥವಾ ಸಂಕರ್ಷಣ ದೇವರು ನಡೆಸುವ ಒಂದು ದೈವಿಕ ಅಂಚೆ ಸೇವೆಯ ತರಾನ?
ಈ ಪ್ರಕ್ರಿಯೆಯನ್ನು ಗ್ರಂಥ ಹೇಗೆ ವಿವರಿಸುತ್ತೆ?
ದೈವಿಕ ಅಂಚೆ ಸೇವೆ, ಅದು ಒಳ್ಳೆ ಹೋಲಿಕೆ. ಈ ಗ್ರಂಥವು ಒಂದು ಸುಂದರವಾದ ದೃಷ್ಟಾಂತವನ್ನು ಕೊಡ್ತದೆ. ಸಾವಿರಾರು ಹಸು ಮತ್ತು ಕರುಗಳಿರುವ ಒಂದು ದೊಡ್ಡ ಹಿಂಡನ್ನು ಕಲ್ಪಿಸ್ಕೊಳ್ಳಿ. ಸಂಜೆ ಹೊತ್ತು ಎಲ್ಲಾ ಕರುಗಳನ್ನು ಅವುಗಳ ತಾಯಿಯಿಂದ ಬೇರ್ಪಡಿಸಿ ನಂತರ ಬಿಟ್ರೆ ಪ್ರತಿಯೊಂದು ಕರುವು ಸಾವಿರಾರು ಹಸುಗಳಲ್ಲಿ ತನ್ನದೇ ತಾಯಿಯನ್ನು ತಪ್ಪಿಲ್ಲದೆ ಹುಡುಕೊಂಡು ಹೋಗಿ ಹಾಲ್ ಕುಡಿತದೆ.
ಹೌದು, ಅದು ನಿಜ.
ಅದೇ ರೀತಿ ಶ್ರಾದ್ದದ ಮಂತ್ರಗಳು ವಿಳಾಸ ಬರೆದ ಪತ್ರದ ಹಾಗೆ ಆ ಮಂತ್ರಗಳು ನಾವು ನೀಡಿದ ಆಹಾರದ ಸತ್ವವನ್ನು ನಮ್ಮ ಪಿತೃಗಳು ಎಲ್ಲೇ ಇರ್ಲಿ, ಯಾವ ಲೋಕದಲ್ಲೇ ಇರ್ಲಿ, ಯಾವ ರೂಪದಲ್ಲೇ ಇರ್ಲಿ ಅವರಿಗೆ ನಿಖರವಾಗಿ ತಲುಪಿಸುತ್ತವೆ. ಇದು ಮಂತ್ರದ ಸಾಮರ್ಥ್ಯ.
ಇದು ಬಹಳ ಆಸಕ್ತಿಕರವಾಗಿದೆ. ಹಾಗಿದ್ರೆ ಅವರು ಯಾವ ರೂಪದಲ್ಲಿರ್ತಾರೋ ಆ ರೂಪಕ್ಕೆ ತಕ್ಕಂತೆ ಆಹಾರ ಪರಿವರ್ತನೆ ಆಗುತ್ತದೆಯಾ? ಅಂದ್ರೆ ಒಂದು ವೇಳೆ ಅವರು ಪಶುವಾಗಿ ಜನಿಸಿದ್ರೆ?
ಹೌದು, ಅದೇ ಇದರ ವಿಶೇಷತೆ. ಮೂಲದಲ್ಲಿ ವಿವರಿಸುವಂತೆ ನಮ್ಮ ಪಿತೃಗಳು ದೇವತೆಗಳಾಗಿದ್ದರೆ ನಾವು ಇಲ್ಲಿ ಅರ್ಪಿಸಿದ್ದು ಅವರಿಗೆ ಅಮೃತವಾಗಿ ಪರಿವರ್ತನೆಯಾಗುತ್ತದೆ. ಒಂದು ವೇಳೆ ಅವರು ಪಶುಗಳಾಗಿ ಜನಿಸಿದ್ದರೆ ಅದು ಹುಲ್ಲಾಗುತ್ತದೆ. ಪಕ್ಷಿಗಳಾಗಿದ್ದರೆ ಹಣ್ಣಾಗುತ್ತದೆ. ಮನುಷ್ಯರಾಗಿಯೇ ಜನಿಸಿದ್ದರೆ ಅವರಿಗೆ ಇಷ್ಟವಾದ ಅನ್ನಪಾನಾದಿಗಳ ರೂಪದಲ್ಲಿ ಸಿಗ್ತದೆ. ಒಂದು ವೇಳೆ ಅವರಿಗೆ ಯಾವುದೂ ಬೇಡವಾದ ಮೋಕ್ಷ ಸ್ಥಿತಿಯಲ್ಲಿದ್ದರೆ ನಾವು ಮಾಡಿದ ಈ ಕರ್ಮದ ಪುಣ್ಯ ನಮಗೆ ಬರುತ್ತದೆ. ಅಂದರೆ ಶ್ರದ್ಧೆಯಿಂದ ಮಾಡಿದ ಕರ್ಮ ಎಂದಿಗೂ ವ್ಯರ್ಥವಾಗುವುದಿಲ್ಲ.
ಅದ್ಭುತ. ಅಂದ್ರೆ ನಮ್ಮ ಕರ್ಮ ವ್ಯರ್ಥವಾಗುವುದಿಲ್ಲ, ಅದು ಅವರ ಸ್ಥಿತಿಗೆ ತಕ್ಕಂತೆ ರೂಪಾಂತರಗೊಂಡು ಅವರಿಗೆ ಸೇರುತ್ತದೆ. ಅವರಿಗೆ ಸೇರುವ ವಿಷಯ ಬಂದಾಗ ಇದು ನನ್ನನ್ನು ಇನ್ನೊಂದು ಪ್ರಶ್ನೆಗೆ ತರುತ್ತದೆ. ಶ್ರಾದ್ದದ ದಿನ ಕಾಗೆಗಳಿಗೆ ಆಹಾರ ಇಡುವ ಪದ್ಧತಿ ಇದೆಯಲ್ಲ, ಅದು ಬಹುತೇಕರು ಪಾಲಿಸ್ತಾರೆ. ಇದರ ಹಿಂದಿನ ಕತೆ ಏನು? ಯಾಕೆ ಕಾಗೆ, ಬೇರೆ ಪಕ್ಷಿ ಯಾಕಲ್ಲ?
ಇದಕ್ಕೂ ಒಂದು ಪೌರಾಣಿಕ ಹಿನ್ನೆಲೆ ಇದೆ. ರಾಮಾಯಣದ ಉತ್ತರಕಾಂಡದಲ್ಲಿ ಬರುವ ಒಂದು ಪ್ರಸಂಗವನ್ನು ಈ ಗ್ರಂಥ ಉಲ್ಲೇಖಿಸುತ್ತದೆ. ರಾವಣನು ದೇವಲೋಕದ ಮೇಲೆ ದಾಳಿ ಮಾಡಿದಾಗ ದೇವತೆಗಳೆಲ್ಲ ಭಯಭೀತರಾಗಿ ತಮ್ಮನ್ನು ರಕ್ಷಿಸಿಕೊಳ್ಳಲು ಬೇರೆ ಬೇರೆ ಪ್ರಾಣಿ ಪಕ್ಷಿಗಳ ರೂಪ ತಾಳಿ ಭೂಲೋಕದಲ್ಲಿ ಅಡಗಿಕೊಳ್ಳುತ್ತಾರೆ.
ಓಹೋ, ಇಂದ್ರ, ವರುಣ, ಅಗ್ನಿ ಇವರೆಲ್ಲರೂ ರೂಪ ಬದಲಾಯಿಸಿಕೊಂಡರೆ?
ಹೌದು. ಆ ಸಂದರ್ಭದಲ್ಲಿ ಯಮಧರ್ಮನು ಒಂದು ಕಾಗೆಯ ರೂಪವನ್ನು ತಾಳುತ್ತಾನೆ. ಬೇರೆಲ್ಲ ದೇವತೆಗಳು ಬೇರೆ ಬೇರೆ ರೂಪದಲ್ಲಿದ್ರೂ ರಾವಣನ ಸೈನಿಕರು ಅವರನ್ನು ಗುರುತಿಸಿ ಹಿಂಸೆ ಕೊಡುತ್ತಿದ್ರು. ಆದ್ರೆ ಕಾಗೆಯ ರೂಪದಲ್ಲಿದ್ದ ಯಮನನ್ನು ಯಾರೂ ಗುರುತಿಸಲಿಲ್ಲ, ಅದಕ್ಕೆ ಯಾರೂ ತೊಂದರೆ ಕೊಡ್ಲಿಲ್ಲ.
ಹಾಗಾಗಿ ಯಮಧರ್ಮ ಕಾಗೆಯ ರೂಪದಲ್ಲಿ ಸುರಕ್ಷಿತವಾಗಿದ್ದ.
ಹೌದು. ನಂತರ ಯುದ್ಧವೆಲ್ಲ ಮುಗಿದು ಪರಿಸ್ಥಿತಿ ತಿಳಿಯಾದ ಮೇಲೆ ಯಮಧರ್ಮನಿಗೆ ಬಹಳ ಸಂತೋಷವಾಯಿತು.
ತನಗೆ ಆಶ್ರಯ ನೀಡಿ ರಕ್ಷಿಸಿದ ಕಾಗೆಗಳ ಜಾತಿಗೆ ಅವನು ಒಂದು ವರವನ್ನು ಕೊಡುತ್ತಾನೆ.
ಅದೇನು ಆ ವರ?
ಯಮನು ಹೀಗೆ ಹೇಳುತ್ತಾನೆ: ಯಾರು ನನ್ನ ಲೋಕದಲ್ಲಿ, ಅಂದ್ರೆ ಯಮಲೋಕದಲ್ಲಿ, ಹಸಿವು ಮತ್ತು ಬಾಯಾರಿಕೆಯಿಂದ ಬಳಲುತ್ತಿರುತ್ತಾರೋ ಅವರ ಬಂಧುಗಳು ಭೂಲೋಕದಲ್ಲಿ ನಿಮಗೆ, ಅಂದ್ರೆ ಕಾಗೆಗಳಿಗೆ, ತೃಪ್ತಿಯಾಗುವಂತೆ ಆಹಾರವನ್ನು ನೀಡಿದರೆ ಆ ಆಹಾರವು ಆ ಪಿತೃಗಳಿಗೆ ತೃಪ್ತಿಯನ್ನುಂಟು ಮಾಡುತ್ತದೆ. ಈ ವರದ ಕಾರಣದಿಂದಾಗಿಯೇ ಶ್ರಾದ್ದದ ದಿನ ಕಾಗೆಗಳಿಗೆ ಆಹಾರ ಇಡುವ ಪದ್ಧತಿ ಬಂತು.
ಹಾಗಾಗಿ ಕಾಗೆಗೆ ಆಹಾರ ಇಡುವುದು ನೇರವಾಗಿ ಯಮಲೋಕದಲ್ಲಿರುವ ಪಿತೃಗಳಿಗೆ ತೃಪ್ತಿ ನೀಡುತ್ತದೆ ಎಂಬ ನಂಬಿಕೆ. ಇದು ಕೇವಲ ಒಂದು ನಂಬಿಕೆಯೋ ಅಥವಾ ಇದರಲ್ಲೂ ಆಳವಾದ ತತ್ವವಿದೆಯೋ?
ಆ ನಂಬಿಕೆಯ ಜೊತೆಗೆ ನಾವು ಈ ಹಿಂದೆ ಚರ್ಚಿಸಿದ ಅನುಸಂಧಾನದ ತತ್ವವೂ ಇಲ್ಲಿದೆ. ಅಂದರೆ ನಾವು ಕಾಗೆಗೆ ಅನ್ನ ಇಡುವಾಗ ಕೇವಲ ಒಂದು ಪಕ್ಷಿಗೆ ಆಹಾರ ನೀಡುತ್ತಿದ್ದೇವೆ ಎಂದು ಭಾವಿಸಬಾರದು. ಕಾಗೆಗಳ ಅಂತರ್ಯಾಮಿಯಾಗಿ ಅವುಗಳೊಳಗಿರುವ ಭಗವದ್ರೂಪವನ್ನೇ ನಾವು ಪೂಜಿಸುತ್ತಿದ್ದೇವೆ ಎಂಬ ಅನುಸಂಧಾನ, ಆ ಭಾವನೆ ಮುಖ್ಯ.
ಸರಿ, ಇಂದಿನ ಈ ಚರ್ಚೆಯನ್ನು ಒಮ್ಮೆ ಒಟ್ಟುಗೂಡಿಸುವುದಾದರೆ ನಾವು ತಿಳಿದುಕೊಂಡ ಪ್ರಮುಖ ಅಂಶಗಳು ಹೀಗಿವೆ. ಶ್ರಾದ್ದ ಎಂಬುದು ಕೇವಲ ಪೂರ್ವಜರ ಸ್ಮರಣೆಯ ಕರ್ಮವಲ್ಲ, ಅದು ನಮ್ಮ ಹಿರಿಯರ ಮೂಲಕವಾಗಿ ಪಿತೃಲೋಕದ ದೇವತೆಗಳನ್ನು ಮತ್ತು ಆ ದೇವತೆಗಳ ಮೂಲಕವಾಗಿ ಭಗವಂತನನ್ನೇ ಆರಾಧಿಸುವ ಒಂದು ಯಜ್ಞ. ಹೌದು, ಪಿಂಡ ಪ್ರದಾನದಂತಹ ಆಚರಣೆಗಳಿಗೆ ಭಗವಂತನ ವರಾಹ ಅವತಾರದಷ್ಟು ಗಹನವಾದ ಪೌರಾಣಿಕ ಹಿನ್ನೆಲೆ ಇದೆ. ಮತ್ತು ಬಹುಶಃ ಎಲ್ಲರಿಗೂ ಕುತೂಹಲ ಕೆರಳಿಸುವ ವಿಷಯ, ನಾವು ಅರ್ಪಿಸುವ ಆಹಾರವು ಭೌತಿಕವಾಗಿ ಅಲ್ಲ, ಬದಲಿಗೆ ಮಂತ್ರಶಕ್ತಿಯಿಂದ ಅದರ ಸಾರವು ಪರಿವರ್ತನೆಗೊಂಡು ನಮ್ಮ ಪೂರ್ವಜರು ಎಲ್ಲೇ ಇದ್ದರೂ, ಯಾವ ರೂಪದಲ್ಲೇ ಇದ್ದರೂ ಅವರನ್ನು ತಲುಪ್ತದೆ.
ಹೌದು, ಇದು ಶ್ರದ್ಧೆ ಮತ್ತು ಜ್ಞಾನದಿಂದ ಮಾಡಬೇಕಾದ ಒಂದು ಪ್ರಕ್ರಿಯೆ, ಕೇವಲ ಯಾಂತ್ರಿಕ ಕ್ರಿಯೆಯಲ್ಲ.
ಈ ಗ್ರಂಥದ ಕೊನೆಯಲ್ಲಿ ಬರುವ ಒಂದು ಮಾತು ನನ್ನ ಗಮನವನ್ನು ಬಹಳವಾಗಿ ಸೆಳೆಯಿತು. ಅದು ಹೀಗಿದೆ: ಪಿತೃಗಳ, ದೇವತೆಗಳ, ಗುರುಗಳ ಹೀಗೆ ಯಾರನ್ನೂ ಪೂಜಿಸುವಾಗಲೂ ಅವರ ಒಳಗಿರುವ ಶ್ರೀ ವಿಷ್ಣುವಿಗೆ ಆ ಪೂಜೆ ಸಲ್ಲುತ್ತದೆ ಅಂತ. ಇದು ಒಂದು ಅತ್ಯಂತ ಆಳವಾದ ಚಿಂತನೆಗೆ ದಾರಿ ಮಾಡಿಕೊಡ್ತದೆ. ಸ್ವಲ್ಪ ಹೊತ್ತು ನಿಲ್ಲಿಸಿ. ನಾವು ನಮ್ಮ ಕಣ್ಣಿಗೆ ಕಾಣದ ಪಿತೃಗಳಲ್ಲಿ ದೈವತ್ವವನ್ನು ಕಾಣಬೇಕು, ಅವರ ಮೂಲಕ ಭಗವಂತನನ್ನು ಪೂಜಿಸಬೇಕು ಎನ್ನುವುದಾದರೆ, ನಮ್ಮ ಕಣ್ಣೆದುರಿಗೆ ನಮ್ಮ ಜೊತೆ ದಿನನಿತ್ಯ ವ್ಯವಹರಿಸುವ ಜೀವಂತ ಮನುಷ್ಯರಲ್ಲಿ, ಪ್ರಾಣಿ ಪಕ್ಷಿಗಳಲ್ಲಿ, ಪ್ರತಿಯೊಂದು ಜೀವಿಯಲ್ಲೂ ಅದೇ ದೈವತ್ವವನ್ನು ಕಾಣುವ ಸಾಧ್ಯತೆಯ ಬಗ್ಗೆ ನಾವೇಕೆ ಯೋಚಿಸಬಾರದು? ಈ ಯೋಚನೆಯೊಂದಿಗೆ ಇಂದಿನ ಈ ಅವಲೋಕನವನ್ನು ಮುಗಿಸೋಣ. ನಮಸ್ಕಾರ.